ಹುಷಾರು, ಬಿಡ್ರಿ ಬಿಡ್ರಿ ಬಿಡ್ರಿ, ಹುಷಾರು.
ಓಕೆ, thank you ಅತ್ತೆ ಮಾವ. ಅವ್ರಿಗೆ thanks ಹೇಳ್ತೀನಿ ಫಸ್ಟ್.
ನಾನು ತಾನೇ ಕೊಟ್ಟಿದ್ದು. ಇವ್ ನಾನು ನಿಮ್ಮ ಮಗ್ಳಲ್ವಾ?
ನನ್ನ ಮಗಳು ಮದುವೆ ಆಗಂತೆ, ಮದುವೆ ಆದ್ಮೇಲೆ ದೀಪ ಕೊಡಿಸ್ತಾನೆ.
ಯಾಕೆ? ಹಾಯ್ ಗೈಸ್, welcome ಇನ್ನ ಒಂದು ವ್ಲಾಗ್ಗೆ. ಸೊ ಈ ವ್ಲಾಗ್ ಬಂದು ನಾವು ಬೈಕ್ ಡೆಲಿವರಿ ತಗೊಂಡಿದ್ದಾದ್ಮೇಲೆ ಮನೆಗೆ ಬಂದಿರೋದು, ಪಾರ್ಟ್ 2 ಅಂತ ಹೇಳ್ಬೋದು. ಸೊ ಅದ್ದಿ ಇಲ್ಲೇ ಇದ್ನಲ್ವಾ, ಸೊ ಅದನ್ನ ಫಸ್ಟ್ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅದ್ದಿ ನೋಡಿ ಎಷ್ಟು ನೀಟಾಗಿ ಅವನೇ ಹತ್ತು ಕುತ್ಕೊಂಡ್ಬಿಟ್ಟಿದ್ದಾನೆ. ನಾನು ಇಳಿದ ತಕ್ಷಣ ಅವನೇ ಹತ್ಬಿಟ್ಟಿದ್ದಾನೆ. ಅದೇ ಡಿವಿ ಅವ್ರು ಹೇಳ್ತಾ ಇದ್ರು, ಈ ಬೈಕ್ ನೋಡಿ ಎಷ್ಟು ನೀಟಾಗಿ ಅವನಿಗೆ ಮೇಲೆ ಅನಿಸ್ತಾ ಇದೆ ಕುತ್ಕೊಳ್ಳೋದಕ್ಕೆ. ಮತ್ತೆ ಮತ್ತೆ ಇಳಿಬೇಡ, ತಡಿ ಒಂದು ನಿಮಿಷ. ಹೆಂಗಿದೆ ಗಾಡಿ?
ಈ ಕಾಲು ಅಟ್ಟಿಸ್ತಾ ಇದೆ ಕುತ್ಕೊಂಡ್ರು ನೀಟಾಗೆ.
ಹಾಂ
ಕರೆಕ್ಟಾಗಿ ಫುಟ್ ಪೆಗ್ ಮೇಲೆ ಇಟ್ಟವನಲ್ಲ.
ಹಾಂ, ಕರೆಕ್ಟಾಗಿ ಇಟ್ಟಿದ್ದಾನೆ. ನೋಡ್ಬೇಕಿದ್ರೆ ಕಾಣಿಸಲ್ಲ.
ಓ, ಹಂಗಾರೆ ನಾನು ಇವನೇ ರೈಡ್ ಹೋಗ್ಬಿಡ್ಬೋದು ಇನ್ಮೇಲೆ, ಅಲ್ಲ?
ಕರೆಕ್ಟಾಗಿ ಇಟ್ಕದ್ದಿ ಫೋನ್ಗೆ.
ಹ್ಞೂ, ಮುಂಚೆ ಕಾಲು ಹಿಂಗೆ ಹಿಡ್ಕೊಂತ ಇದ್ದ, ಇಡ್ತಾ ಇರ್ಲಿಲ್ಲ ಅವನಿಗೆ.
ಹ್ಞೂ, ನಿಜವಾಗ್ಲು. ಇಲ್ಲ, ಇವಾಗ ಇಟ್ಕತ್ತೆ. ಏ ಹಿಡ್ಕೊ ಡ್ಯಾಡಿನ, ಅವ್ನು ಹಿಂದೆ ಹಿಡ್ಕೊಂಡು ಒಂದು ದೀಪು.
ಹ್ಞೂ, ನೋಡಿ ಮತ್ತೆ ಹಂಗಾರೆ ಹೋಗ್ಬಿಡೋಣ.
ಹೋಗೋಣ. ಮಾ ಬೈಕ್ ಹೆಂಗಿದೆ? ಬೈಕ್ ಹೆಂಗಿದೆ? ಹಾಂ, ಯಾಕೆ ನಿಮ್ಮ ವಾಯ್ಸ್ ಕೇಳಿಸುತ್ತೆ, ಮಾತಾಡ್ರಿ. ಹುಷಾರಿಲ್ಲ ನಮ್ಮ ಮಮ್ಮಿಗೆ. ಏನು ಅದು ನೀನೇ ಕುತ್ಕೊಂಡ್ಬಿಡ್ತೀಯ ಬೈಕ್ ಮೇಲೆ, ನೀನೇ ಓಡಿಸ್ಬಿಡ್ತೀಯಲ್ಲ ಬೈಕ್ನ.
ಅವನೇ ಹತ್ತು ಕೂತ್ಕೊಂಡು ಓಡಿಸ್ತಾವನ ಆಲ್ರೆಡಿ.
ಈ ಬೈಕ್ ಮಾರ್ಬೇಡ ದೀಪ್ ಇವನಿಗೆ.
ಮಣ್ಣು ಸುರ್ಕೊಂಬಂದಿದ್ದ.
ಏ ಇಲ್ಲೇ ಇದ್ದ, ನಿನಗೋಸ್ಕರ ಅಪ್ಪ ಬೇಗ ಬಂದ್ಬಿಟ್ಟಿದ್ರೆ ಇವತ್ತು ಮೀಟಿಂಗ್ ಮುಗಿಸ್ಕೊಂಡು.
ಯಾರ್ದ ಗಾಡಿ ಇದು?
ಹತ್ಬೇಡ, ಮತ್ತೆ ಹತ್ಬೇಡ, ಬಿಸಿ ಇರುತ್ತೆ ಅದ್ದು, ಯಾವಾಗಲೂ ಬಿಸಿ ತಾಕ್ತು ತಾನೆ. ಚೆನ್ನಾಗಿದೆ ರೆಡಿ ಗಾಡಿ?
ಚೆನ್ನಾಗಿ ನೋಡಿದೆ ನಾನು, ಸ್ಟೇಟಸ್ ಹಾಕಿದ್ದಲ್ಲ.
ಹಾಕಿದ್ನಾ?
ಹಾಕಿದ್ದ.
ಇಲ್ಲ, ಹಾಂ, ಅವ್ರು ನಡ್ಕೊ ಗಾಡಿನಲ್ಲಿ ಬರೋವಾಗ ಯಾರೋ ಹಾಕಿದ್ರಲ್ಲ ಅದನ್ನು.
ಅಂಕಲ್ ನೀವು ಹತ್ತಿ ಗಾಡಿ ಮೇಲೆ. ಗಾಡಿ ಆರಾಮಾಗಿ ಓಡಿಸ್ಬೋದು ಇದು.
ಕಮ್ಮಿದೆ ಗಾಡಿದೆ
ಏಯ್, ನಂಬರ್ ಪ್ಲೇಟ್ ನನ್ನ ಮಗನಿಗೆ ಕಿತ್ತಾಕ್ಬಿಡ್ತೀಯಲ್ಲ.
ಏಯ್,
ನಂಬರು ಅದೇ ಹಾಕ್ಸ್ಕೊಂಡಿರೋದು ನಾವೇ.
1616.
161. ಅದೇ ನಂಬರ್ ಪ್ಲೇಟ್ ಎಳಿಬೇಡ
ನೋಡ, ಹೈಟೆಕ್ ಆರಾಮಾಗಿ
ಅದ್ದಿಗೆ. ಸ್ಟ್ಯಾಂಡ್ ಹುಷಾರು
ದೊಡ್ಡ ಗಾಡಿ ಏನಿಲ್ಲ ಇಲ್ಲಿ.
ಹುಷಾರು. ಈ ಕಡೆ ಬಾರು, ಈ ಕಡೆ ಬಾ. ಗಾಡಿ ಓಡಿಸ್, ಅಪ್ಪ ಓಡಿಸ್ಲಿ ನೋಡೋಣ. ಕಾರಿದೆ, ಅಭ್ಯಾಸ ಹೋಗ್ಬಿಟ್ಟಿದೆ ಅನ್ಸುತ್ತಲ್ಲ ಗಾಡಿಗೆ.
ಈ ಕಡೆ ಬಾ, ಈ ಕಡೆ ಬಾ.
ಸುಮ್ಮನೆ ಹಂಗೆ ಸಗದ ಕಾಣಿಸುತ್ತೆ. ಹುಷಾರು, ಬಿಡ್ರಿ ಬಿಡ್ರಿ ಬಿಡ್ರಿ, ಹುಷಾರು.
ಏ ಏನೋ ನಮ್ಮ ಡ್ಯಾಡಿ ಓಡಿಸ್ತವ್ರು ನಿಜವಾಗ್ಲೂ, ನನಗೆ ಭಯ ಆಗ್ತೈತೆ.
ಓಡಿಸ್ಬೋದು.
ಅದೇ ಕಾಲು ಒಂಚೂರು ಎಟ್ಕಾಲ. ಇವನ್ಗೆ ಆಶ್ಚರ್ಯ ಆಗ್ತೈತೆ ನಂಗಿಂತ ಜಾಸ್ತಿ.
ಇಲ್ಲ, ಕಾಲು ಚೂರು ಟಿಪ್ಟೋ ಆಗಿತ್ತಲ್ಲ, ಸ್ವಲ್ಪ ಸ್ಲೋ ಮಾಡ್ಕೊಂಡು.
ನಿಧಾನ ಬನ್ರಿ.
ಝೂಮ್ ಹಾಕ್ಬೇಕಾಗಿತ್ತು ನೀನು.
ಝೂಮ್ ಹಾಕಿದ್ದೀನಿ ಆಲ್ರೆಡಿ.
ಎಲ್ಲ ಹಾಕಿದ್ಯಾ?
ಎಸ್, ಆಲ್ಸೋ ಹಾಗೆ ಗಾಡಿಗೆ ಪೂಜೆ ಮಾಡಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಅವತ್ತೇ ಈವ್ನಿಂಗೇ ಬಂದುಬಿಟ್ವಿ ನಾವು. ಆಲ್ಮೋಸ್ಟ್ ರಾತ್ರಿನೇ ಆಗೋಗಿತ್ತು. ಎಷ್ಟು ಗಾಡಿ ಬಂದಿತ್ತು ಗೊತ್ತಾ ಅವತ್ತು ಪೂಜೆಗಂತ. ಗಾಡಿ ಕಾರ್ಗಳು ಸುಮಾರು ಒಂದು 10-15 ಬಂದಿತ್ತು. ನಾವು ವೆಯ್ಟ್ ಮಾಡಿ 1 ಅವರೇ ಆಗೋಯ್ತಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಬರೋಕ್ಕೆ.
ಶುಕ್ರವಾರ ಮಾಮೂಲಿ ಇದು ನಮಗೆ. ಒಳ್ಳೆ ದಿನ ಆದ್ರೇನು ಯಾವ್ದಾದ್ರೇನು, ಶುಕ್ರವಾರ ಮಾಮೂಲಿ.
ಶುಕ್ರವಾರ ಶುಕ್ರವಾರ.
ಹಾಂ,
ಏನಾಯ್ತು?
ಇಲ್ಲ ಅವರಿದೆ
ಹಾಂ ಹಾಂ, ಹೌದೌದು.
ಹೊಸದು.
ಹೊಸ ಗಾಡಿ ಅಲ್ವಾ, ಪೂಜೆ ಮಾಡಿಸಿದ್ರೆ ಒಂದು ಪಾಸಿಟಿವ್ ಫೀಲಿಂಗ್. ಯೂಶಲಿ ನಾವು ಯಾವಾಗಲೂ ಗಣೇಶ ದೇವಸ್ಥಾನಕ್ಕೆ ಬರೋದು, ಇಲ್ಲಿ ವೈಟ್ ಫೀಲ್ಡಲ್ಲಿದೆ. ಅಲ್ಲೇ ಬಂದು ನಮ್ಮ ಗಾಡಿಗಳಾಗಲಿ ಕಾರಾಗಲಿ, ನೀವು ಇನೋವಾ ಯಾವುದೇ ನೋಡಿದ್ರು ತಾರ್ ಇಲ್ಲೇ ಪೂಜೆ ಮಾಡಿಸಿರೋದು. ಸೊ ಅದನ್ನು ಇಲ್ಲೇ ಬಂದು ಪೂಜೆ ಮಾಡಿಸ್ತಿದ್ವಿ. ಬಟ್ ನೈಟ್ ಆಗಿತ್ತು, it's okay, ಪರವಾಗಿಲ್ಲ. ಆದ್ರೂ ಇವತ್ತೇ ಮಾಡಿಸ್ಬೇಕು ಅನ್ನೋದು, ಫ್ರೈಡೇನೇ ಮಾಡಿಸೋಣ ಅಂತ ಹೇಳಿ ಬಂದು ಮಾಡಿಸಿದ್ದು. ನೀವು ನಿಮ್ಮ ಗಾಡಿ ಎಲ್ಲ ತಂದಾಗ ಹೊಸದಾಗಿ ಪೂಜೆ ಮಾಡಿಸ್ತೀರಾ ಇಲ್ಲ ಮನೇಲಿ ಮಾಡ್ತೀರಾ ಹೇಗೆ ಅನ್ನೋದನ್ನ ನನಗೆ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ನಂಗೆ ಅನ್ಸುತ್ತೆ ಸುಮಾರು ಜನ ಮಾಡಿಸ್ತೀರಾ ಅಂತ. ಆ್ಯಂಡ್ ಆಲ್ಸೋ ಡಿವಿ ಅವ್ರಿಗೆ 500K ಆಗಿದೆ. ಸೊ ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಮುಂದಿನ ವೀಡಿಯೋನಲ್ಲಿ ಅದ್ರ ಬಗ್ಗೆನೂ ಮಾತಾಡ್ತೀವಿ. ಸೊ ಲೆಮನ್ ಗಾಡಿ ಮೇಲೆ ನಿಂಬೆಹಣ್ಣು ಇಟ್ಟು ಓಡಿಸೋದು ಅಷ್ಟೇ, ಮುಕ್ತಾಯ. ಇಲ್ಲಿಗೆ ನಮ್ಮ ಗಾಡಿಯ ಪೂಜೆ ಆಯಿತು. ಆ್ಯಂಡ್ ಆಲ್ಸೋ ಈ ವ್ಲಾಗಲ್ಲಿ ನಾನು ಯುಗಾದಿ ಹಬ್ಬದ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಆಲ್ರೆಡಿ ಶುರು ಆಗೋಯ್ತು. ಹೊಸ ವರ್ಷ ವಿತ್ ಬ್ಲಾಸ್ಟ್ ಶುರು ಆಗಿದೆ. ನೋಡೋಣ ಈ ವರ್ಷ ಹೇಗೆ ಹೋಗುತ್ತೆ ಅಂತ. ಸೊ ನಿಮ್ಮ ಹೊಸ ವರ್ಷ ಹೇಗೆ ಶುರು ಆಯಿತು? ಸೊ ಫಸ್ಟು ಮಾವಿನ ತೋರಣ ಕಟ್ಟೋದು ಮನೆಗೆ, ಅದೇ ಯುಗಾದಿದು ಸ್ಪೆಷಲ್. ಅದು ಹಿಂದೆ. Hi Dhanvika, hi Chippu, very good. ಯಾಕೆ ಹಂಗಿದ್ಯಾ, ಯಾಕೆ ಮಲ್ಕೊಂಡ್ಬಿಟ್ಟಿದ್ಯಾ ಅದ್ರ ಮೇಲೆ? Dhanvika, happy Ugadi. Thank you. తిన్నావా? పాలు తాగావా? Very good girl. అట్లా మాట్లాడాలి కదా.
ಅದ್ವೈತು ಪಾಲ್ ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನೋಡಿ. ಏನನ್ನ ಮಾತಾಡ್ಸೋಳಣ? ಹ್ಯಾಪಿ ಯುಗಾದಿ ಅಂತೇಳು.
ಧನ್ವಿಕ, ಡ್ಯಾಡಿ ఏం చేస్తున్నారు? డాడీ ఏం చేస్తున్నారు?
ನಿನ್ನ ಹತ್ರ ಯಾರೂ ಮಾತಾಡಲ್ಲ ಅವಳು. ಫಸ್ಟೇ ಇವನು ಯಾವನೇ ಅವನು ವಿಲನ್ ಥರ ಇದ್ದಾನೆ ಅಂತ.
ఏం చేస్తున్నారు చెప్పు ಡ್ಯಾಡಿ.
ಧನ್ವಿಕಾ, ಡ್ಯಾಡಿ ఏం చేస్తున్నారు
మరి నేను అడిగితే ఎందుకు చెప్పలేదు నువ్వు?
ನೋಡು.
నేను అడిగితే ఎందుకు మాట్లాడలేదు నువ్వు?
ಅಂಕಲ್ ಜೊತೆ ಮಾತಾಡಲ್ಲ. ಅವನು ಇದು ಮಾತಾಡ್ಸಿದ್ರೆ ಮಾತಾಡಲ್ಲ ಅವಳು.
ಟಿವಿ ನೋಡ್ತಾ ಇದ್ದ.
ಅಂಕಲ್ ವಿಲನ್ లాగా కనపెడతారా దానికా? అంకలే అంకల్ అంటే నీకు భయమా?
నేనంದ್ರೆ భయమా?
అంకల్ ఎలా కనిపెడతారు? ಅವಳು ನಿನ್ನ ಹತ್ರ ಮಾತಾಡಲ್ಲ, ಅವಳಿಗಷ್ಟು ಪರಿಚಯ ಇಲ್ಲ ನೀನಂದರೆ. ನಾನಂದರೆ ದಿನ ನೋಡ್ತಾಳಲ್ಲ. ಸೊ ಗೈಸ್, ನಾನು ಇನ್ನೂ ಏನೂ ರೆಡಿ ಆಗಿಲ್ಲ. ಹಬ್ಬದ ದಿನ ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ. ಒಂದು ಫಂಕ್ಷನ್ ಇದೆ ಆ್ಯಕ್ಚುಲಿ ಹಬ್ಬದ ದಿನವೇ. ಸೊ ಅವಾಗ ರೆಡಿ ಆಗೋಣ ಒಟ್ಟಿಗೆ ಅಂದ್ಬಿಟ್ಟು ಜಸ್ಟ್ ಸ್ನಾನ ಮಾಡ್ಕೊಂಡಿದ್ದೀನಿ. ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ. ಸೊ ನಮ್ಮ ಮನೆಯಲ್ಲಿ ಅಯೋಧ್ಯೆಯಲ್ಲಿ ಕೊಟ್ಟಿರೋ ಅಂಥ ಪ್ರಸಾದ ತೊಗೊಂಡು ಬಂದಿದ್ರು. ನಾನು ಏನಿರುತ್ತಪ್ಪ ಇದ್ರೊಳಗಡೆ ಅಂತ ಅಂದ್ಕೊಂಡಿದ್ದೆ. ಇನ್ನೂ ಒಂದು ತಂದಿದ್ರು ಈ ಕಲ್ ಸಕ್ಕರೆ ಎಲ್ಲ, ಅದೆಲ್ಲ ಅದ್ದಿ ತಿಂತಾ ಇದ್ದಾನೆ ಆ್ಯಕ್ಚುಲಿ. ಸೊ ಇದ್ರೊಳಗಡೆ ಏನಿರುತ್ತೆ ಅಂತ ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ನೋಡೋಣ. ನಿಮ್ಮ ಒಟ್ಟಿಗೆ ಓಪನ್ ಮಾಡಿ ನೋಡ್ತೀನಿ. ಕವರ್ ಮಾಡಿದ್ದಾರೆ ಈ ಥರ. ಸೊ ಹಿಂಗೆ ಓಪನ್ ಮಾಡಿದ್ರೆ ಇದ್ರೊಳಗಡೆ ನೋಡಿ, ಚಿಕ್ಕ ಪ್ಯಾಕೆಟಲ್ಲಿ ತೀರ್ಥ ಅನ್ಕೊತೀನಿ. ಇದು ಎಷ್ಟು ತಣ್ಣಗಿದೆ ಗೊತ್ತಾ? ಇದ್ರೊಳಗಡೆ ಇಟ್ಟಿರೋದಕ್ಕೆ ಟೆಂಪ್ರೇಚರ್ ಇಷ್ಟೊಂದು ಹೈ ಇದ್ರೂ ಎಷ್ಟು ತಣ್ಣಗಿದೆ ಗೊತ್ತಾ? ಡಿವಿ ಅವ್ರು ಬಂದಾಗ ಡಿವಿ ಅವ್ರಿಗೂ ಕೊಡಬೇಕು. ಇವಾಗಲೂ ಓಪನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಥಿಕ್ನೆಸ್ ಅಬ್ಬಾವ್ ಅಂತ ತುಂಬ ತಿಕ್ಕಾಗಿದೆ ಇದು ನೋಡಿ. ಅವ್ರು ತಂದು ಎಷ್ಟು ದಿನ ಆಯಿತು, ಎಷ್ಟು ಚೆನ್ನಾಗಿದೆ. ನಂಗೆ ತುಂಬ ಖುಷಿ ಆಯಿತು ಇದನ್ನು ನೋಡಿ. ಯೂಶ್ವಲಿ ನಾವೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ವಲ್ಲ, ಎಲ್ಲಾದರೂ ನಾವು ಆಚೆ ಹೋಗ್ತೀವಲ್ಲ ಯಾವುದಾದ್ರೂ ದೇವಸ್ಥಾನಕ್ಕೆ, ಇವಾಗ ಧರ್ಮಸ್ಥಳ ಎಲ್ಲನಾಗಲಿ, ಅಲ್ಲಿ ಒಂದು ಬಾಟ್ಲ್ ಕೊಡ್ತಾರೆ. ಸೊ ಅದೇ ಥರ ಬಾಟ್ಲಲ್ಲಿದ್ದರೆ ತೀರ್ಥ ಅಂತ. ಇದ್ರೊಳಗಡೆ ಏನಿರುತ್ತೆ? ಆಲ್ರೆಡಿ ಆ ಪ್ರಸಾದ ಬೇರೆ ಕೊಟ್ಬಿಟ್ಟಿದ್ದಾರಲ್ಲ, ಕಲ್ ಸಕ್ಕರೆ ಅದು ಎಲ್ಲ ಅದೇ ಪ್ರಸಾದ. ಇದ್ರೊಳಗಡೆ ಏನಿರುತ್ತೆ ಅಂತ ಕ್ಯೂರಿಯಾಸಿಟಿ ಇದೆ. ಇದರ ಸುಮಾರು ತಂದಿದ್ದಾರೆ ನಮ್ಮ ಮನೆಯಲ್ಲಿ ಕೊಡೋದಕ್ಕೆ ಅಂತ. ಸೊ ನನಗೂ ಒಂದು ಕೊಟ್ಟಿದ್ದರು. ಸೊ ಇದನ್ನು ಡಿವಿ ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಮೂರು ಜನನೂ ಕುಡಿಯೋಣ. ಖುಷಿ ಆಯಿತು ಬೆಳಗ್ಗೆ, ಒಂದು ಪಾಸಿಟಿವಿಟಿ ಅನಿಸ್ತಾ ಇದೆ ಇದು ನೋಡಿದ ತಕ್ಷಣ. ಕ್ಯೂಟಾಗಿದೆ ಆ್ಯಕ್ಚುಲಿ, ಸಖತ್ತಾಗಿದೆ ಇದು. 500K ಆಯಿತು ತಾನೇ ಇವತ್ತು?
ಹ್ಞೂ.
ನೀನು 500Kಗೆ ಒಂದು ಸ್ಪೆಷಲ್ ಕೊಡಲ ನಾನು? ಹ್ಞೂ ಅಂತ ಹೇಳು.
ಏನು ತಿರ್ಗಾ ಮೊಟ್ಟೆ ಗಿಟ್ಟೆ ಹೊಡೆಯಲ್ಲ ತಾನೆ ತಲೆಗೆ?
ಅದು ರೀಲ್ಸಲ್ಲಿ ಮಾಡಿರೋದು, ಇಲ್ಲಿ ಯಾರಿಗೂ ಗೊತ್ತಿರಲ್ಲ. ಸೊ ತಗೋ, 500Kಗೆ ಅಯೋಧ್ಯೆಯಿಂದ ತೀರ್ಥ ನಿಂಗೆ, ರಾಮನ ಆಶೀರ್ವಾದ.
ಹಾಂ, ಹೌದಾ?
ಹಾಂ, ಸೀರಿಯಸ್ಲಿ ಕಣೋ, ನಮ್ಮ ಮನೆಯವ್ರು ತೊಗೊಂಬಂದು ಕೊಟ್ಟಿಲ್ಲ.
ಸೀರಿಯಸ್ ಆಗ?
ನಮ್ಮ ಮನೆಯವ್ರು ಹೋಗಿದ್ರು ಅಯೋಧ್ಯೆ ತಾನೆ, ನಮ್ಮ ಡ್ಯಾಡಿ ಮಮ್ಮಿ, ಅದ್ರದ್ದೇ ಇದು.
ಹಾಂ,
ಹೆಂಗೆ
ವಾವ್.
ಹೆಂಗೆ ನಾನು
ಹೆಂಗೆ ಅವ್ರು ತಂದು ಕೊಟ್ಬಿಟ್ಟು ಅವ್ರು ತಂದಿರೋದನ್ನ ನನಗೆ ಕೊಟ್ಬಿಟ್ಟು ಹೆಂಗೆ ಹೆಂಗೆ ಅಂತೆ.
ಓಕೆ, thank you ಅತ್ತೆ ಮಾವ. ಅವ್ರಿಗೆ thanks ಹೇಳ್ತೀನಿ ಫಸ್ಟು.
ನಾನು ತಾನೇ ಕೊಟ್ಟಿದ್ದು ನಿನಗೆ, ಅವ್ರು ತಂದು ಕೊಟ್ಟಿದ್ದು, ಬಟ್ ನಾನೇ ಕೊಡ್ತಾ ಇರೋದು.
ಹಾಂ,
ಕುಡಿಯೋದನ್ನು ನಾನು ಕುಡಿಬೇಕು, ನೀನು ಕುಡಿಬೇಕು, ಅದೇನು ಕುಡಿಬೇಕು.
ಸಿಸರ್ ಅಮ್ಮ.
ಹ್ಞೂ
ಫಸ್ಟ್ ಆ ಬಟ್ಲಿಗೆ ಹಾಕೊಂಡು ಕುಡಿಬೇಕು ಅನ್ಸುತ್ತೆ, ಅದಕ್ಕೆ ಬಟ್ಲು ಕೂಡ ಕೊಟ್ಟಿರೋದು ನೋಡಿ.
ಹೌದಾ? ಏ ಆ್ಯಕ್ಚುಲಿ ಆಚೆಗಡೆ
ಹಾಂ, ಈ ಬಟ್ಲೊಳಗಡೆ ಹಾಕ್ಬೇಕು ಇದನ್ನ ಆ್ಯಕ್ಚುಲಿ.
ನೀನು ಆಚೆ ಎಷ್ಟು ಟೆಂಪ್ರೇಚರ್ ಹೈ ಇದ್ರು ಇದು ನೋಡು ತಣ್ಣಗಿದೆ ಇದ್ರೊಳಗಡೆ ಇಟ್ಟಿರೋದಕ್ಕಲ್ವಾ? ನಿಂಗೆ ಅನಿಸ್ತಿಲ್ವಾ ಆ ಥರ?
ಏಯ್,
ನಿಂಗೆ ಹಂಗೆ ಅನಿಸ್ತಿಲ್ವಾ ಅದು ಮುಟ್ಟಿದ್ರೆ ತಣ್ಣಗಿದೆ ಅಂತ?
ಏನಿಲ್ಲ, ನಾರ್ಮಲ್ ಆಗಿ ಐತೆ. ಸುಮ್ಮನೆ ಸ್ಪೆಷಲ್, ಅಯೋಧ್ಯ ಸ್ಪೆಷಲ್ ಅಷ್ಟೇ ಇದು.
ಹೆಂಗೆ ಥೂ, ಎಷ್ಟು ಸತಿ ಹೆಂಗೆ ಹೆಂಗೆ ಅಂತ ಇದ್ದೀನಿ ಇವತ್ತು.
ಹೆಂಗೆ ಹೆಂಗೆ?
ಏನಾಗಿದೆ ಇವರಿಗೆ? ಏನೇ ನಡೀಲಿ ಜೀವನದಲ್ಲಿ ಒಂದು ಸರ್ಪ್ರೈಸ್ ಅನ್ನೋ ಫ್ಯಾಕ್ಟರ್, ಒಂದು ಎಕ್ಸೈಟ್ಮೆಂಟ್ ಅನ್ನೋದು ಹೋಗ್ಬಿಟ್ಟಿದೆ. ಆಲ್ರೆಡಿ 50 ವರ್ಷ ಆಗೋಗಿದೆ ಡಿವಿಗೆ. ಸುಮ್ಮನೆ ನಾಮಕಾವಸ್ಥೆಗೆ 30 ವರ್ಷ 35 ವರ್ಷ ಅಂತ. ತಗೋ ಕುಡಿ, ಫಸ್ಟ್ ನೀನೇ ಕುಡಿ, ನಿನಗೆ ಒಳ್ಳೇದಾಗಲಿ ಎಲ್ಲರಿಗಿಂತ ಜಾಸ್ತಿ.
ಕುಡಿ ಫಸ್ಟು.
ಕುಡಿಬೇಕು. ಅದ್ದಿಗೆ ಸ್ವಲ್ಪ ಇಟ್ಟಿರು, ಫುಲ್ ಕುಡ್ಬಿಡ್ಬೇಡ ನೀರು. ಹ್ಞೂ
ಜೈ ಶ್ರೀರಾಮ್.
ಎಸ್. ಸೊ ಹೊಸ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹೇಳು.
ಎಸ್, ಹೊಸ ವರ್ಷ ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ.
S.
And thanks for 500K. Lot of things coming on your way. Everything goes well.
So ನಾನು ನೆಕ್ಸ್ಟು ಫಂಕ್ಷನ್ ಮುಗಿಸ್ಕೊಂಡು ಬರೋಕ್ಕೆ ಹೋಗಿದ್ವಿ. ಅದ್ದಿ ಗೊತ್ತಿಲ್ಲ ಯಾಕೆ ಅಂತ ರೆಡಿ ಆಗಿದ್ದ, ಆದರೂ ಬಂದಿಲ್ಲ ಅವನು. ನಮ್ಮ ಡ್ಯಾಡಿ ನೋಡಿದ ತಕ್ಷಣ ನಾನು ಇಲ್ಲೇ ಇರ್ತೀನಿ ಅಂತ ಇಲ್ಲೇ ಉಳ್ಕೊಂಡ. ನಾವು ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಶಾಪಿಂಗ್.
ಇದ ನಿನ್ಲೆ ಇದೇ ಇದೇ ಕರೆಕ್ಟ್ ಆಗತ್ತದ.
ಆ್ಯಕ್ಚುಲಿ ಇದೇ ಸೈಜ್ ಕರೆಕ್ಟಾಗಿ.
ಒಂದು ದಿನಕ್ಕೆ ಅದು ಎರಡನೇ ಸೈಜ್ ದೊಡ್ಡದಾಗತ್ತದ.
ಹಬ್ಬದ ದಿನ ಬಟ್ಟೆ ತೊಗೊತವನದ್ದು ಇವತ್ತು.
ಸುಮ್ಮನೆ ಇರಮ್ಮ, ಏನೋ ಮಾತಾಡೋದು
ಇದೇ ಆಗ್ಬಿಡ್ತೀನ ಇದೇ.
ಇದು ಹೊಸ ಮಾಡಲ್.
ಏ ಕಿತ್ನೆಕಾಯಿ ಎಷ್ಟಿದು?
ಇಲ್ಲ, ಸ್ವಲ್ಪ ಹಿಂದಕ್ಕೆ ಬನ್ನಿ ಮನೆ. ಅಮ್ಮ, ಇದು ತಗಮ್ಮ, ಇದು ಇದು ಬಾ ಇಲ್ಲಿ.
ಅಲ್ಲಿ ದೂರ ಹೋಗು, ಅಲ್ಲಿಂದ ನಡ್ಕೊಂಡು ಬಾ. ಒಂದ್ಸತಿ ನೋಡಿದ್ರೆ ಸಾಕು ಸಾಕು.
ಇರು, ಇರು. ನಿಧಾನ ಕರ್ಕೊಂಡು ಹೋಗು. ಅಮ್ಮ, ಇದು ಕರೆಕ್ಟ್ ಆಗಿ ಇದೇ ಇರಲಿ, ಇದೇ ಇರಲಿ.
ಸ್ವಲ್ಪ ದೊಡ್ಡದಾಗೆ ಇದೆ,
ಇದು ಕೊಡಪ್ಪ.
ಬಟ್ ಅವ್ನು ಬೇಗ ಬೇಗ ಉದ್ದ ಆಗ್ತಾನಲ್ಲ.
ಹಾಂ,
ಲೂಸ್ ಫಿಟ್ಟೇನಾ ಇದು? ಬಟ್ ಇದು ಚೆನ್ನಾಗಿದೆ ಇದು.
ಇದು ಕೊಡು ಪ್ಯಾಂಟ್. ಹಾಂ, ಇದು ಚೆನ್ನಾಗಿತ್ತು ಬಾ. ಇದರಲ್ಲಿ ಕಲರ್ಸ್ ಕೊಡಪ್ಪ ಹಂಗೆ.
ಎಷ್ಟ ಇದು? ಎಷ್ಟು ರೇಟು?
ಹಾಂ, ಪ್ಯಾಂಟ್ ಏನೋ ಬರೋದು ಇದಕ್ಕೆ?
ಶಾರ್ಟ್ಸ್ ಬರ.
ಹಾಂ, ಶಾರ್ಟ್ಸ್ ಕೊಡು. 3-4 ಕೊಡು. ಬೇಡ, ಪ್ಯಾಂಟ್ ಬೇಡ.
ನಂಗೆ ನೀನು ಕೊಚ್ಚಿತ್ತಾನೆ ಇಲ್ಲಿ ಒಂದು ಕ್ಯಾಪು.
ಹ್ಞೂ, ನಾನು ನೀನೇ ಕರೆಕ್ಟ್.
ನಂಗೆ ಯಾವುದು ಬೇಡ ಇವಾಗ, ಕ್ಯಾಪ್ ಇಷ್ಟ ಇಲ್ಲ, ಇದೇ ಇಷ್ಟ.
ಈಗ ಅದು ಯಾರು ಕೊಡ್ಸ್ ಇರಿ ಒಂದು ನಿಮಿಷ ಈ ಕಡೆ ಬಾ.
ಏನೋ ಒಂದು ಟ್ಯಾಕ್ಸ್ ಹಾಕ್ತಾ ಇರಲ್ಲ ಅದು ನೀನು. ನಡಿ, ನನಗೆ ಬಟ್ಟೆ
ಹಲೋ ಪೋತಿ, ಹಲೋ ಪೋತಿ.
ನಿನಗೆ ಕೊಡ್ಸಲ್ಲ, ನಿಮ್ಮ ಯಜಮಾನ್ ಕೊಡ್ತಾನೆ.
ಯಾಕೆ?
ದೀಪ ದೀಪ.
ಇವ್ ನಾನು ನಿಮ್ಮ ಮಗಳಲ್ವಾ?
ಮೇ ಬಿ
ನನ್ನ ಮಗಳು ಮದುವೆ ಆಗಂತೆ, ಮದುವೆ ಆದ್ಮೇಲೆ ದೀಪ ಕೊಡಿಸ್ತಾನೆ.
ಯಾಕೆ?
ಹಲೋ ಪೋತಿ.
ಅತಿ ನನಗೆ ಬಟ್ಟೆ, ಅತಿ ನನಗೆ ಬಟ್ಟೆ.
ನೇ
ಕೊಡು ಕೊಡು.
ಪ್ಯಾಂಟ್ ಮೇಲೇನೆ ಹಾಕೊಂತವನೆ ಚೀಚಿ. ಸೊ ನಮ್ಮ ಮನೇಲಿ ಒಂದಿದೆ, ಹಬ್ಬ ಅಂತ ಬಂದರೆ ಹಬ್ಬಕ್ಕಂತ ಹೊಸ ಬಟ್ಟೆ ತೊಗೊಂಡಿರಬೇಕು. ಮುಂಚೆ ತೊಗೊಂಡಿದ್ರು ಅದೆಲ್ಲ ಸೆಕೆಂಡ್ರಿ, ಹಬ್ಬಕ್ಕಂತ ತೊಗೊಬೇಕಂತ ಫಸ್ಟಿಂದನೂ ನಮ್ಮಪ್ಪ ಹಾಗೇನೆ. ಸೊ ಅದ್ದಿಗೆ ಹೇಳಿದರು ತಗೋ ಅಂತ. ಈ ಸತಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ತಗೊಳಕ್ಕಾಗಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದೆ. ಅದಕ್ಕೆ ಹಬ್ಬದ ದಿನವೇ ಕರ್ಕೊಂಡೋಗಿ ಅವನ್ನ ಕರ್ಕೊಂಡೋಗಿ ಅವರೇ ಕೊಡಿಸ್ತಿದ್ದಾರೆ. ನಾವು ಇದು ನೋಡಿದ್ದು ಯಾವ ಬಟ್ಟೆನೂ ತೊಗೊಂಡಿಲ್ಲ, ಬೇರೆ ತೊಗೊಂಡ್ವಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಅವನಿಗೆ ಶರ್ಟ್ಸ್ ಎಲ್ಲ ತೊಗೊಂಡಿದ್ದು. ಹಬ್ಬದ ನೈಟ್ ಹೋಗಿ ಅವನಿಗೆ ಹೊಸ ಬಟ್ಟೆಗಳು ಅವಾಗ ಬಂತು. ನನಗೆ ಮಾತ್ರ ಕೊಡ್ಸಲ್ಲ ಅಂತಾರೆ ನೋಡಿ ನಮ್ಮ ಡ್ಯಾಡಿ. <laughs> ಸುಮ್ಮನೆ ವ್ಲಾಗಲ್ಲಿ ಹಂಗೆ ಹೇಳ್ತಿದ್ದಾರೆ ಅಷ್ಟೇ. ಕೊಡಿಸ್ತಾರೆ ಪ್ರತಿ ಹಬ್ಬಕ್ಕೂ ಹೊಸ.
ಇದೆಯಾ?
ಇಲ್ಲ ಬಿಡು, ಬೇಡ ಬಿಡು.
ಏನಾಗ್ತವ್ರೆ ಅಪ್ಪ?
ಇಲ್ಲಿ ಬೈಲಿ ಬೈಲಿ, ಏನಾಗೈತೆ ನೋಡಿ ಇಲ್ಲೆಲ್ಲ.
ವೈಟ್ ವೈಟ್ ಕಲರ್ ಶೇಡಿಂಗ್ ಮಾಡ್ಕೊ ಇಲ್ಲಿ.
ಏನ್ ಮಾಡ್ಬೇಕು ಇವಾಗ ಅದಕ್ಕ?
ಈ ಬ್ಲ್ಯಾಕ್ ವೈಟ್ ವೈಟ್ ಕೂದಲು ಎಲ್ಲ ತಗ್ಗಿ, ಆಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಲ್ಲ ಅದಕ್ಕೋಸ್ಕರ.
ಇಲ್ಲಾಂದ್ರೆ
ನಿಮ್ಮ ತಾತ ಆಗ್ತಾ ಇದ್ದೀರಂತೆ ರೆಡಿ, ಬೇಗ ಶೇವಿಂಗ್ ಮಾಡಿಸ್ಕೊಳ್ರಿ.
ನನ್ನ ತಾತ ಹಾಕ್ತೀನಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs. Tata, bye bye. Like, share and subscribe.